ಎಲ್ಲರಿಗೂ ನಮಸ್ಕಾರ. ಪಾಕ ಪರಿಮಳ ಚಾನಲ್ಗೆ ಸ್ವಾಗತ. ಊಟ ನೋಟ ಮತ್ತು ಸ್ವಲ್ಪ ಅಲೆದಾಟ. ಇವತ್ತು ಯಾವ ರೆಸಿಪಿ ಮಾಡೋದಂದ್ರೆ ಎಲ್ಲರೂ ಇಷ್ಟಪಡುವಂತಹದ್ದು ಅಕ್ಕಿ ರೊಟ್ಟಿ ರೆಸಿಪಿ. ಎಲ್ಲರೂ ಒಂದೊಂದು ರೀತಿಯೊಳಗೆ ಅಕ್ಕಿ ರೊಟ್ಟಿ ಮಾಡ್ತಿರ್ತಾರೆ. ಇವತ್ತು ನಾ ಯಾವ ರೀತಿ ಮಾಡ್ಲಿಕತ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಮೊದಲು ಏನು ಮಾಡೋದಂದ್ರೆ ಒಂದು ಪಾತ್ರೆ ಒಳಗೆ ಒಂದು ಬಟ್ಲ ಅಕ್ಕಿ ಹಿಟ್ಟು, ಅದರ ಜೊತೆಗೆ ಅಜ್ವಾನ, ಜೀರಿಗೆ ಹಾಕಬೇಕು. ತುರಿದಿರುವಂತಹ ಶುಂಠಿ, ಅದರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಹಸಿಮೆಣಸಿನಕಾಯಿ, ಹಾಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಆಮೇಲೆ ಅದ್ರ ಜೊತೆ ಕಲರ್ ಚಂದ ಬರಲಿಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಚಂದ ಕಾಣಿಸ್ಲಿಕ್ಕೆ ತುರಿದಿರುವಂತಹ ಗಜ್ಜರಿ, ಅದ್ರ ಜೊತೆಗೆ ತುರಿದಿರುವಂತಹ ಕೊಬ್ಬರಿ. ಈ ತುರಿದಿರೋ ಕೊಬ್ಬರಿ ಹಾಕಿದ್ರೆ ಸಾಫ್ಟಾಗಿ ಬರ್ತದೆ ಮತ್ತು ಟೇಸ್ಟ್ ಮಾತ್ರ ಭಾಳ ಚಲೋ ಬರ್ತದೆ. ಅದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹುರಿದಿರುವಂತಹ ಎಳ್ಳನ್ನು ಹಾಕಬೇಕು. ಹುರಿದಿರುವಂತಹ ಎಳ್ಳು ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತದೆ. ಆಮೇಲೆ ಏನು ಮಾಡ್ಬೇಕಂದ್ರೆ ಎಲ್ಲವನ್ನ ನೀಟಾಗಿ ಕಲಿಸ್ಕೋಬೇಕು. ಈರುಳ್ಳಿ ಮತ್ತು ಗಜ್ರಿ ಹಾಕಿರೋದು ಎಲ್ಲ ನೀರು ಬಿಡೋದ್ರಿಂದ ಮೊದಲೇ ನೀಟಾಗಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ನೀಟಾಗಿ ಕಲ್ಸ್ಕೊಂಡು ಆದಮೇಲೆ ಈ ರೀತಿ ಕಾಣಿಸ್ತದ. ಅದಾದಮೇಲೆ ಅದಕ್ಕೆ ಎಷ್ಟು ನೀರು ಹಿಡಿತದೋ ಅಷ್ಟನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕಿ ಕಲಿಸ್ಕೋಬೇಕು. ಯಾಕಂದ್ರೆ ಒಮ್ಮೊಮ್ಮೆ ಭಾಳ ಹಿಡಿತಿರ್ತದ, ಒಮ್ಮೊಮ್ಮೆ ಕಡಿಮೆ ಹಿಡಿತಿರ್ತದೆ. ಆ್ಯಕ್ಚುಲಿ ಕಡಿಮೆನ ಹಿಡಿತದ, ಯಾಕಂದ್ರೆ ಉಳ್ಳಾಗಡ್ಡಿ ಮತ್ತು ಗಜ್ಜರಿ ಎಲ್ಲ ಹಾಕಿರೋದ್ರಿಂದ ನೀರು ಕಡಿಮೆನ ಹಿಡಿತದ. ಅದಕ್ಕೆ ಎಷ್ಟು ಬೇಕಾಗ್ತದ ಅಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲ್ಸ್ಕೊಂಡು ಆದಮೇಲೆ 1 ಚಮಚ ಎಣ್ಣೆಯನ್ನು ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ನೀಟಾಗಿ ಮತ್ತೊಮ್ಮೆ ಚೆನ್ನಾಗಿ ಕಲಿಸ್ಕೋಬೇಕು. ಕಲ್ಸ್ಕೊಳ್ಳೋದು ಆದಮೇಲೆ ಹಿಟ್ಟನ್ನು ಒಂದು 5 ನಿಮಿಷ ನೆನೆಲಿಕ್ಕೆ ಬಿಡಬೇಕು.
ಒಂದು ಬಟರ್ ಪೇಪರ್ ಅಥವಾ ಅಲ್ಯೂಮಿನಿಯಂ ಫೈಲನ್ನು ತಗೋಬೇಕು. ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಎಣ್ಣೆಯನ್ನು ಸವರ್ಕೋಬೇಕು. ಆಮೇಲೆ ಏನು ಮಾಡ್ಬೇಕಂದ್ರೆ, ಒಂದು ಚಿಕ್ಕ ಉಂಡೆಯನ್ನು ತಗೊಂಡು ಚೆಂದಾಗಿ ಕೈಯಾಡಿಸ್ಕೊಂಡು ಉಂಡೆಯನ್ನು ಮಾಡಿಕೊಂಡು ಆ ಅಲ್ಯೂಮಿನಿಯಂ ಫೈಲ್ ಒಳಗೆ ಹಾಕಿ ಚಂದಂಗಿ ತಟ್ಕೋಬೇಕು. ಎಲ್ಲ ಕಡೆ ಅದು ಬರುವಂಗೆ ಸರಿಯಾಗಿ ತಟ್ಕೋಬೇಕು. ತಟ್ಕೊಳ್ಳೋಕ್ಕಿಂತ ಮುಂಚೆಯೇ ಮೊದಲ ಹಂಚನ್ನು ಕಾಯಲು ಇಡಬೇಕು. ಸಣ್ಣ ಉರಿ ಒಳಗೆ ಹಂಚನ್ನು ಕಾಯಿಸ್ಕೋಬೇಕಾಗ್ತದೆ ನಾವಿಲ್ಲಿ. ನಾನಿಲ್ಲಿ ಕಬ್ಬಣದ ಹಂಚನ್ನು ತಗೊಂಡಿನಿ. ಕಬ್ಬಣದ ಹಂಚು ತಗೊಳ್ಳೋದ್ರಿಂದ ಟೇಸ್ಟ್ ಚಲೋ ಬರ್ತದೆ. ಹೀಗಾಗಿ ನಾ ಅದನ್ನು ಯೂಸ್ ಮಾಡೀನಿ. ನಿಮಗೆ ಬೇಕಂದ್ರೆ ನಿಮ್ಮ ಮನೆ ಒಳಗೆ ಯಾವ ಹಂಚು ಇರ್ತದೆ ಅದನ್ನು ನೀವು ತಗೋಬಹುದು. ಹಂಚು ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡು ಬ್ರಷ್ ಸಹಾಯದಿಂದ ಎಲ್ಲ ಕಡೆ ಹಚ್ಚಬೇಕು. ತಟ್ಟಿರುವಂಥ ಅಕ್ಕಿ ರೊಟ್ಟಿಯನ್ನು ಬಿಸಿಯಾದ ಹಂಚ್ ಮೇಲೆ ಹಾಕಬೇಕು. ಆಮೇಲೆ ಸರಿಯಾಗಿ ಒತ್ತಬೇಕು. ನಂತರ ಒಂದು 5 ನಿಮಿಷ ಬೇಯಲು ಬಿಡಬೇಕು. ಆಮೇಲೆ ನಿಧಾನಕ್ಕೆ ಹಾಕಿರುವಂತಹ ಅಲ್ಯೂಮಿನಿಯಂ ಫಾಯಿಲ್ ಅಥವಾ ಪೇಪರನ್ನು ನಿಧಾನವಾಗಿ ತೆಗಿಬೇಕು. ಫಾಯಿಲ್ ತೆಗೆದ ನಂತರ ಇನ್ನೊಂದು ಬದಿಯಲ್ಲಿ ಸರಿಯಾಗಿ ಬೇಯಿಸಿ ತೆಗೆದರೆ ರುಚಿಯಾದ ಅಕ್ಕಿ ರೊಟ್ಟಿ ತಿನ್ನಲು ಸಿದ್ಧವಾಗುತ್ತದೆ. ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.